ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ಎಂಬತ್ನಾಲ್ಕು. ಸುಲಭ ಪೂಜೆಯ ಮಾಡಿ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಾಥರು ಮನೆಯಲ್ಲಿದ್ದರೆ ಆ ರಸ್ತೆಯಲ್ಲಿ ಓಡಾಡುವ ಯಾವುದೇ ಜೀವಿಯೂ ಹಸಿದುಕೊಂಡು ಹೋದ ಉದಾಹರಣೆ ಇಲ್ಲ. ಜಾನುವಾರುಗಳಿಗೂ ರಸ್ತೆ ಬದಿಯಲ್ಲಿ ಮೇವು ಹಾಕಿ ಮನೆ ಮುಂದೆ ಕುಡಿಯಲು ನೀರಿನ ತೊಟ್ಟಿ ಇಟ್ಟಿರುತ್ತಿದ್ದರು. ಸದಾಕಾಲ ಹಣ್ಣು ಹಂಪಲು ಸಿಹಿ ತಿನಿಸುಗಳನ್ನು ಬಂದವರಿಗೆಲ್ಲ ವಿತರಿಸುತ್ತಿದ್ದರು. ಬೇಸಿಗೆ ಕಾಲದಲ್ಲಿ ದಾರಿಯಲ್ಲಿ ಹೋಗುವವರಿಗೆಲ್ಲ ತಂಪಾದ ಮಜ್ಜಿಗೆ ಹಂಚುತ್ತಿದ್ದರು. ಯಾರೋ ಒಬ್ಬರು, ಸ್ವಾಮಿ ತಾವು ಏನ್ ಪೂಜೆ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ, ನಂಗೆಂಥದಯ್ಯ ಪೂಜೆ, ಈಗ ಮಾಡ್ತಿದ್ದೀನಲ್ಲ, ಇದೇ ಹೋಮ ಇದೇ ಪೂಜೆ ತಿಳಿತಾ ಎಂದು ಹೇಳಿ ನಸುನಕ್ಕು ಸುಲಭ ಪೂಜೆಯ ಮಾಡಿ ಫಲವಿಲ್ಲದವರುಂಟೆ ಎಂದು ಪ್ರಶ್ನಿಸಿದ್ದರು. ಅವರು ಮನೆಯಲ್ಲಿದ್ದರೆಂದರೆ ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಲೀಟರ್ ಹಾಲು ತೆಗೆದುಕೊಂಡು ದಾರಿಯಲ್ಲಿ ಹೋಗುವವರಿಗೆಲ್ಲ ವಿತರಿಸುತ್ತಿದ್ದರು. ಎಷ್ಟೇ ಸಮಸ್ಯೆಗಳನ್ನು ಹೊತ್ತುಕೊಂಡು ಬಂದಿದ್ದವರಿಗೂ ಅವರ ಒಂದು ದರ್ಶನವಾದರೆ ಸಾಕು, ತಮ್ಮ ಸಮಸ್ಯೆಗಳೆಲ್ಲ ಮರೆತು ಹೋಗಿ ಒಂದು ಅವ್ಯಕ್ತ ಆನಂದದಲ್ಲಿ ಮುಳುಗಿದ ಅನುಭವವಾಗುತ್ತಿತ್ತು. ಇದು ಗುರುನಾಥರ ದರ್ಶನ ಮಾಡಿದ ಪ್ರತಿಯೊಬ್ಬರ ಅನುಭವ. ಅದು ಸೀಬೆಹಣ್ಣಿನ ಫಸಲಿನ ಕಾಲ. ಗುರುನಾಥರ ಎರಡನೆಯ ಮನೆಯ ಮುಂದೆ ಸೀಬೆಹಣ್ಣಿನ ಮರವೊಂದಿತ್ತು. ದಿನವೂ ಅದೇ ದಾರಿಯಲ್ಲಿ ಹೋಗುತ್ತಿದ್ದ ಏಳನೇ ತರಗತಿಯ ಬಾಲಕನೊಬ್ಬ ಹಣ್ಣು ತುಂಬಿ ನಿಂತಿದ್ದ ಮರವನ್ನು ಆಸೆ ಕಣ್ಣಿನಿಂದ ನೋಡುತ್ತಾ ಮುಂದೆ ನಡೆದನು. ಅದೇನು ಆಶ್ಚರ್ಯ, ಮರುದಿನ ಬೆಳಗ್ಗೆ ಆ ಹುಡುಗ ಓದುತ್ತಿದ್ದ ಶಾಲೆಯ ಸುಮಾರು ಮುನ್ನೂರೈವತ್ತು ಮಕ್ಕಳಿಗೂ ಸೀಬೆಹಣ್ಣಿನ ವಿತರಣೆ ಆಗಿತ್ತು. ಅದೇ ಹುಡುಗ ತನ್ನ ತಂದೆಯೊಂದಿಗೆ ಪ್ರತಿ ಶನಿವಾರ ಊರಿನಲ್ಲಿ ನಡೆಯುತ್ತಿದ್ದ ರಾಮ ಭಜನೆಯಲ್ಲಿ ಪಾಲ್ಗೊಳ್ಳುತ್ತಿದ್ದನು. ಭಜನೆ ತಂಡ ಪ್ರತಿ ಮನೆಗೂ ತೆರಳುತ್ತಿತ್ತು. ಹಾಗೆಯೇ ಗುರುನಾಥರ ಮನೆಗೂ ಬರುತ್ತಿತ್ತು. ಗುರುನಾಥರ ಸಂಬಂಧಿಯೂ ಆಗಿದ್ದ ಅವರ ಮೇಲೆ ಗುರುನಾಥರು ವಿಶೇಷ ಅಭಿಮಾನ ಹೊಂದಿದ್ದರು. ಒಮ್ಮೆ ಹಣಕಾಸಿನ ಭಾರಿ ಅಡಚಣೆಯಾಗಿ ಗುರುನಾಥರು ಆ ಬಾಲಕನ ತಂದೆಯ ಬಳಿ ಕೆಲವು ಸಾವಿರ ರೂಗಳಷ್ಟು ಹಣವನ್ನು ಸಾಲ ತೆಗೆದುಕೊಂಡಿದ್ದರು. ಆದರೆ ದುರದೃಷ್ಟವಶಾತ್ ಸಕಾಲದಲ್ಲಿ ಆ ಹಣವನ್ನು ಹಿಂತಿರುಗಿಸಲು ಗುರುನಾಥರಿಗೆ ಸಾಧ್ಯವಾಗಿರಲಿಲ್ಲ. ತನಗೆಷ್ಟೇ ಕಷ್ಟವಿದ್ದರೂ ಗುರುನಾಥರ ಮೇಲೆ ಅಪಾರ ಪ್ರೀತಿಯಿದ್ದ ಆ ವ್ಯಕ್ತಿ ಎಂದೂ ಹಣ ಹಿಂತಿರುಗಿಸುವಂತೆ ಗುರುನಾಥರನ್ನು ಕೇಳಿರಲಿಲ್ಲ. ಆದರೆ ಸಮಸ್ಯೆಯ ಒತ್ತಡದಿಂದ ಆ ಬಾಲಕನ ತಾಯಿ ಗುರುನಾಥರಲ್ಲಿ ಹಣ ಹಿಂತಿರುಗಿಸುವಂತೆ ಕೇಳಿ ಎಂದು ತನ್ನ ಪತಿಯನ್ನು ಪೀಡಿಸುತ್ತಿದ್ದರು. ರಾಮ ಭಜನೆ ಗುರುನಾಥರ ಮನೆಗೆ ಬಂದಿದ್ದಾಗ ಗುರುನಾಥರೇ ಆ ವ್ಯಕ್ತಿಯನ್ನು ಕರೆದು, ಏನಯ್ಯ, ನಿನ್ನ ಹೆಂಡತಿ ಹಣ ಕೇಳು ಅಂತ ಪೀಡಿಸುತ್ತಿದ್ದಾಳೆ ಅಲ್ವೇ? ಇನ್ನು ಸ್ವಲ್ಪ ದಿನದಲ್ಲಿ ಹಣ ಹಿಂತಿರುಗಿಸುತ್ತೇನೆ ಆಯ್ತಾ ಎಂದರು. ನಮ್ಮ ಮನೆಯಲ್ಲಿ ನಡೆಯುತ್ತಿದ್ದ ಘಟನೆಗಳು ಗುರುನಾಥರಿಗೆ ಹೇಗೆ ಗೊತ್ತಾಗುತ್ತೆ ಎಂದು ಆ ಬಾಲಕ ವಿಸ್ಮಯ ಪಡುತ್ತಿದ್ದನು. ಆ ವ್ಯಕ್ತಿಯು ತನ್ನ ಸೋದರನೊಬ್ಬನಿಂದ ಕೆಲವು ಸಾವಿರ ರೂಗಳಷ್ಟು ಸಾಲ ಮಾಡಿದ್ದು ಅದನ್ನು ಸಕಾಲದಲ್ಲಿ ಹಿಂತಿರುಗಿಸಲಾಗಿರಲಿಲ್ಲ.
ಆ ಕಾರಣಕ್ಕೆ ಆ ಸಹೋದರನು ಒಂದು ದಿನ ತನ್ನ ಅಣ್ಣನೊಂದಿಗೆ ವಿಪರೀತ ಜಗಳ ಆಡಿದನು. ಮರುದಿನ ಬೆಳಗ್ಗೆ ಆ ಸಹೋದರನ ಮನೆಗೆ ದಿಢೀರನೆ ಬಂದ ಗುರುನಾಥರು ಅವನ ಕೈಗೆ ಹತ್ತು ಸಾವಿರ ರೂಗಳನ್ನು ನೀಡಿ ಅಲ್ಲಿಂದ ಹೊರಟರು. ಸಖರಾಯ ಪಟ್ಟಣದಲ್ಲಿ ರಾಮ ಭಜನಾ ಮಂದಿರ ಗ್ರಾಮಸ್ಥರೆಲ್ಲರ ಸಹಕಾರದಿಂದ ನಿರ್ಮಾಣವಾಗತೊಡಗಿತ್ತು. ಪ್ರತಿದಿನ ಸಂಜೆ ಹಾಗೂ ರಜಾ ದಿನಗಳಲ್ಲಿ ವಯಸ್ಕರಲ್ಲದೆ ಶಾಲೆಗೆ ಹೋಗುವ ಮಕ್ಕಳು ಕೂಡ ಈ ಶುಭ ಕಾರ್ಯದಲ್ಲಿ ಕೈಜೋಡಿಸುತ್ತಿದ್ದರು. ಮಂದಿರ ನಿರ್ಮಾಣಕ್ಕೆ ಅಡಿಪಾಯ ಹಾಕಲು ಗುಂಡಿ ತೆಗೆಯುತ್ತಿದ್ದರು. ಆ ಬಾಲಕನೂ ಕೂಡ ತನ್ನ ಸ್ನೇಹಿತರೊಂದಿಗೆ ಈ ಕೆಲಸದಲ್ಲಿ ನಿರತನಾಗಿದ್ದನು. ಒಂದು ದಿನ ಆ ಬಾಲಕರೆಲ್ಲರಿಗೂ ಮಸಾಲೆ ದೋಸೆ ತಿನ್ನಬೇಕೆಂಬ ಬಯಕೆಯಾಗಿ ನಿರ್ಮಾಣ ಕಾರ್ಯದ ಮುಖ್ಯಸ್ಥರನ್ನು ಪರಿಪರಿಯಾಗಿ ವಿನಂತಿಸಿಕೊಂಡರು. ಆದರೆ ಅವರು ದೋಸೆ ಕೊಡಿಸುವುದಿಲ್ಲ ಎಂದು ಹೇಳಿಬಿಟ್ಟರು. ಬೇಸರಗೊಂಡರೂ ಆ ಬಾಲಕರು ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದರು. ಮರುದಿನ ಸಂಜೆ ಅದೇ ಸಮಯಕ್ಕೆ ತನ್ನ ಕೆಲ ಭಕ್ತರೊಂದಿಗೆ ಅಲ್ಲಿಗೆ ಬಂದ ಗುರುನಾಥರು ಎಲ್ಲರಿಗೂ ಮಸಾಲೆ ದೋಸೆ ನೀಡಿ ಆ ಮಕ್ಕಳಿಗೆ ಸಂತೋಷಪಡಿಸಿದರು. ಮತ್ತೊಮ್ಮೆ ಆ ಹುಡುಗನನ್ನು ಕರೆದು, ನೀನು ಅದೃಷ್ಟವಂತ, ನೀನು ಎಲ್ಲೇ ಹೋದರೂ ಊಟಕ್ಕೆ ಕೊರತೆ ಇಲ್ಲ ಕಣಯ್ಯ ಎಂದು ಹರಸಿ ಕಳಿಸಿದರು. ಇಂದು ಆ ಬಾಲಕ ಸರ್ಕಾರಿ ಶಾಲೆಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಎಂಬತ್ತೈದು. ಹೀಗಿದ್ದರು ನಮ್ಮ ಗುರುನಾಥರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಒಮ್ಮೊಮ್ಮೆ ಮಗುವಿನಂತೆ ಮುಗ್ಧವಾಗಿ, ತಾಯಿಯಂತೆ ಕರುಣಾಳುವಾಗಿ, ಇದ್ದಕ್ಕಿದ್ದಂತೆ ಕುಡಿದ ಅಮಲಿನಲ್ಲಿರುವ ವ್ಯಕ್ತಿಯಂತೆ, ಮತ್ತೊಮ್ಮೆ ಜ್ಞಾನಿಯಂತೆ ಕಂಗೊಳಿಸುತ್ತಿದ್ದ ಗುರುನಾಥರು ಭಕ್ತರ ಪಾಲಿನ ಆಶಾಕಿರಣವಾಗಿದ್ದರು. ಕಷ್ಟ ಕಾರ್ಪಣ್ಯದಿಂದ ಕಂಗೆಟ್ಟು ಬಂದ ಭಕ್ತರ ಕೂಗಿಗೆ ದನಿಯಾಗಿ ಎಲ್ಲಿದ್ದರೂ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷವಾಗಿ ಅವರ ಈತಿ ಬಾಧೆಗಳನ್ನು ಪರಿಹರಿಸಿ ಪರೀಕ್ಷಿಸಲು ಬರುವವರ ಕಣ್ತಪ್ಪಿಸಿ ಹೋಗುತ್ತಿದ್ದ ಗುರುನಾಥರು ಒಂದು ತಂಗಾಳಿಯ ತರಹ, ಇದೋ ಊರಿನಲ್ಲಿಲ್ಲ, ಎಂದು ಬರುವರೋ ತಿಳಿಯದು ಎಂದುತ್ತರಿಸಿ ಮುಗಿಸುವ ಮುನ್ನ ಎಲ್ಲಿಂದಲೋ ಬಂದಿಳಿದಿರುತ್ತಿದ್ದರು. ಹಾಗೆಯೇ ಜನರೆಲ್ಲರೂ ಮುತ್ತಿಕೊಂಡಾಗ ಯಾರಿಗೂ ಕಾಣದಂತೆ ಇನ್ನೆಲ್ಲೋ ಹೋಗಿಬಿಡುತ್ತಿದ್ದರು. ಸದಾ ಮನೆಯ ಮುಂದೆ ಹಸುಗಳು, ಕತ್ತೆಗಳು, ಸುತ್ತಲೂ ನಾಲ್ಕು ನಾಯಿಗಳು, ಇವು ಅವರ ಜೀವನದುದ್ದಕ್ಕೂ ಭೂಷಣದಂತಿದ್ದವು. ಸದಾ ಒಂದು ದೊಡ್ಡ ಟವೆಲ್ ಅಥವಾ ಒಂದು ಮಾಸಿದ ಪಂಚೆ, ಹೆಗಲ ಮೇಲೆ ಒಂದು ಟವೆಲ್, ಕಾಲಿಗೊಂದು ಜೊತೆ ಹವಾಯಿ ಚಪ್ಪಲಿ, ಕೈಯಲ್ಲೊಂದು ಹೂವು, ಹಣ್ಣು, ತಿಂಡಿ ತುಂಬಿದ ಚೀಲ, ಇವು ಇವರ ನಿತ್ಯ ಬಳಕೆಯ ವಸ್ತುಗಳಾಗಿದ್ದವು. ಸಂಕಲ್ಪ ಮಾಡಿದರೆ ಕ್ಷಣಾರ್ಧದಲ್ಲಿ ಏನನ್ನು ಬೇಕಾದರೂ ಪಡೆಯುವ ತಾಕತ್ತಿದ್ದರೂ ವೇದಾಂತೇ ಚ ಪ್ರತಿಷ್ಠಿತಃ ಎಂಬಂತೆ ಎಲ್ಲವನ್ನೂ ಝಾಡಿಸಿ ನಿಂತಿದ್ದ ಗುರುನಾಥರು ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಎಂಬಂಥ ಸ್ಥಿತಿಯಲ್ಲಿರುತ್ತಿದ್ದರು. ಸದಾ ಸಂಸಾರದಲ್ಲಿ ಮುಳುಗಿ ಮಕ್ಕಳು, ಮೊಮ್ಮಕ್ಕಳು, ಚಿಕ್ಕಪ್ಪ, ದೊಡ್ಡಪ್ಪ ಇತ್ಯಾದಿಯಾಗಿ ಎಲ್ಲ ಸಂಬಂಧ ಇಟ್ಟುಕೊಂಡಿದ್ದರೂ ಅದು ಕರ್ತವ್ಯ ನಿರತ ಸಂಬಂಧವಾಗಿತ್ತೇ ಹೊರತು ಮೋಹ ಸಂಬಂಧವಾಗಿರಲಿಲ್ಲ. ಕ್ಷಮೆ ಅವರಲ್ಲಿದ್ದ ಮತ್ತೊಂದು ದೊಡ್ಡ ಗುಣ.
ತನಗೆಷ್ಟೇ ಅವಮಾನ ಮಾಡಿದರೂ ತಾಯಿ ಮಕ್ಕಳನ್ನು ಕ್ಷಮಿಸುವಂತೆ ಕ್ಷಮಿಸಿ ಮುನ್ನಡೆಯುತ್ತಿದ್ದರು. ತಪ್ಪನ್ನೆಲ್ಲ ಒಪ್ಪಿಕೊಂಡು ಸರಿದಾರಿಯಲ್ಲಿ ನಡೆಯಲಿಚ್ಛಿಸಿ ಬಂದ ಭಕ್ತರಿಗೆ ಏನು ಸಾಧ್ಯವೋ ಅದೆಲ್ಲವನ್ನೂ ಮಾಡುತ್ತಿದ್ದ ಗುರುನಾಥರು ತಮ್ಮನ್ನು ಪರೀಕ್ಷಿಸಲು ಬರುವ ದುರಹಂಕಾರಿಗಳಿಗೆ ಜನ್ಮಜಾಲಾಡುತ್ತಿದ್ದ ರೀತಿ ನಿಜಕ್ಕೂ ರೋಚಕ. ಆದರೆ ಅದರ ಉದ್ದೇಶ ಅವರಿಗೆ ತಪ್ಪಿನ ಅರಿವು ಮೂಡಿಸುವುದಾಗಿತ್ತೇ ವಿನಃ ಹಿಂಸಿಸುವುದಾಗಿರಲಿಲ್ಲ. ಊರಿನಲ್ಲಿದ್ದಾಗ ಪ್ರತಿದಿನ ಬೆಳಗ್ಗೆ ಊರೊಳಗೆ ಹೋಗಿ ಈಶ್ವರ ದರ್ಶನ ಮಾಡಿ ಅದರ ಹಿಂದಿದ್ದ ಮಜ್ಜಿಗೆಹಳ್ಳಿ ಮಠದ ಯತೀಶ್ವರರ ಸಮಾಧಿಯ ಸಮೀಪವೋ ಅಥವಾ ಅರಳಿ ಮರದ ಕೆಳಗೋ ಕುಳಿತಿರುತ್ತಿದ್ದ ಅವರಿಗೆ ಆ ಜಾಗವೇ ದರ್ಬಾರ್ ಹಾಲ್ ಕೂಡ ಆಗಿರುತ್ತಿತ್ತು. ಎದುರಿಗಿದ್ದ ಈಶ್ವರನಿಗೆ ಎಷ್ಟು ಹಾಲು ಅಭಿಷೇಕ ಮಾಡಿದರೂ ಎಷ್ಟು ಹೂವು ಹಾಕಿದರೂ ಗುರುನಾಥರಿಗೆ ತೃಪ್ತಿಯಾಗುತ್ತಿರಲಿಲ್ಲ. ಬಂದವರ ಕೈಯಲ್ಲೆಲ್ಲ ಹಾಲು ನೀರಿನ ಅಭಿಷೇಕ ಮಾಡಿಸುತ್ತಿದ್ದರು. ದಾರಿಯಲ್ಲಿ ಎದುರಿಗೆ ಸಿಗುವ ಪ್ರತಿಯೊಬ್ಬರೂ ಗುರುನಾಥರನ್ನು ನರವೇಷಧಾರಿ ಹರನೆಂದೇ ನಂಬಿ ನಮಸ್ಕರಿಸಿ ಹೋಗುತ್ತಿದ್ದರೆ ಗುರುನಾಥರು ಮಾತ್ರ ಎಲ್ಲರನ್ನೂ ಅಣ್ಣ, ಅಯ್ಯ, ಅಮ್ಮ ಎಂದು ಸಂಬೋಧಿಸುತ್ತಾ ಕೈಯಲ್ಲಿದ್ದ ಹಣ್ಣು, ಬಟ್ಟೆ ಎಲ್ಲವನ್ನೂ ನೀಡಿ ಪ್ರತಿಯಾಗಿ ನಮಸ್ಕರಿಸಿ, ನಂಗೆ ಯಾಕಪ್ಪ ನಮಸ್ಕರಿಸುತ್ತೀರಾ? ಮನೆಯಲ್ಲಿರುವ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಿ, ಒಡ ಹುಟ್ಟಿದವರಿಗೆ ಮೋಸ ಮಾಡಬೇಡಿ, ಗುರು ಹಿರಿಯರನ್ನು ಗೌರವಿಸಿ, ಯಾರಲ್ಲೂ ಎರಡು ಎಣಿಸದಂತೆ ಬದುಕಿ, ಸದಾ ಕರ್ತವ್ಯ ನಿರತರಾಗಿರಿ ಎಂದು ಮುಂತಾಗಿ ಅವರವರಿಗೆ ಬೇಕಾದ ತಿಳುವಳಿಕೆಯನ್ನು ಹೇಳುತ್ತಾ ಅದುವೇ ಗುರು ಕಂಡ್ರಪ್ಪ ಅಂತ ಆಧ್ಯಾತ್ಮವನ್ನು ಹೇಳುತ್ತಿದ್ದ ರೀತಿ ನಿಜಕ್ಕೂ ವಿಶಿಷ್ಟವಾಗಿರುತ್ತಿತ್ತು. ಸಾಮಾನ್ಯವಾಗಿ ಗುರುನಾಥರು ಸದಾ ಕರ್ತವ್ಯ ನಿರತರಾಗಿರುತ್ತಿದ್ದು ಒಂದು ಕ್ಷಣವನ್ನೂ ಹಾಳು ಮಾಡುತ್ತಿರಲಿಲ್ಲ. ಜೊತೆಗಿದ್ದ ನಮ್ಮಲ್ಲೂ ಅದೇ ಗುಣವಿರಬೇಕೆಂದು ಅವರು ಪದೇ ಪದೇ ಹೇಳುತ್ತಿದ್ದರು. ಆದರೆ ಯಾವುದೇ ಕೆಲಸವನ್ನು ಯಾರಿಗಾಗಿಯೂ ಯಾರ ಹೆದರಿಕೆಗಾಗಿಯೂ ಮಾಡಬೇಡ, ನೀನೇ ಒಪ್ಪಿ ಮನಃಪೂರ್ವಕವಾಗಿ ಮಾಡು, ಅದೇ ನಿಜವಾದ ಪೂಜೆ ಎಂದು ಯಾರಿಗೂ ನೋಯಿಸಬೇಡ, ನೀನೂ ನೋವು ಮಾಡ್ಕೋಬೇಡ, ಅದೇ ನಿಜವಾದ ಪೂಜೆ, ಮತ್ಯಾವ ಪೂಜೆಯೂ ಬೇಡ ಅಂತಿದ್ದರು. ಈ ದೇಹ ತಂದೆ ತಾಯಿಯವರಿಂದ ಬಂದಿದ್ದು. ನಾವು ಅವರು ನೀಡಿದ ಬಾಡಿಗೆ ಮನೆಯಲ್ಲಿ ಅಂದರೆ ದೇಹದಲ್ಲಿ ಇದ್ದೇವೆ. ಈ ದೇಹವೆಂಬ ಬಾಡಿಗೆ ಮನೆಯಲ್ಲಿರುವ ಆ ನಾನು ಯಾರು ಅಂತ ಹುಡುಕಬೇಕು. ಈ ಬಾಡಿಗೆ ಮನೆಯನ್ನ ಹಾಳಾಗದಂತೆ ಸ್ವಚ್ಛವಾಗಿಟ್ಟುಕೊಂಡು ನಮ್ಮ ಒಳ್ಳೆಯತನ, ಮಾತು, ನಡವಳಿಕೆಗಳಿಂದ ಗೌರವವಾಗಿ ಬಾಳಿ ಬದುಕಬೇಕು. ದುಶ್ಚಟಗಳ ಆಕರ್ಷಣೆ ತಪ್ಪಲ್ಲ, ಆದರೆ ಅದು ತಪ್ಪೆಂದು ತಿಳಿದ ಬಳಿಕ ಬಿಟ್ಟು ಬಿಡಿ. ಅದಕ್ಕೆ ದಾಸರಾಗಿ ಜೀವನ ಹಾಳು ಮಾಡ್ಕೋಬಾರ್ದು ಅಲ್ವೇ ಎಂದು ನಸುನಗುತ್ತಾ ಕೇಳುತ್ತಿದ್ದ ಗುರುನಾಥರ ಮಾತು ಎಲ್ಲ ಜನಾಂಗದವರಿಗೂ ತಿಳುವಳಿಕೆ ನೀಡುವಂತಿತ್ತು. ಇನ್ನೊಬ್ಬರ ವಿಚಾರಕ್ಕೆ ಹೋಗುವುದೇ ಮೈಲಿಗೆ, ಯಾವ ವಿಚಾರಕ್ಕೂ ಹೋಗದೆ ತನ್ನಲ್ಲಿ ತಾನು ನೆಲೆ ನಿಲ್ಲುವುದೇ ನಿಜವಾದ ಮಡಿ ಎನ್ನುತ್ತಿದ್ದ ಅಣ್ಣನ ಮಾತು ಮಡಿ ಮೈಲಿಗೆಗಳ ಮೌಢ್ಯವನ್ನು ಬಯಲಿಗೆ ಎಳೆಯುವಂತಿತ್ತು. ಆ ಸೀಮೆಯಲ್ಲಿ ತಂದೆಯನ್ನು ಅಣ್ಣ ಎಂದು ಕರೆಯುವ ಪದ್ಧತಿ ಇತ್ತು. ನಾನೇ ಅವನಿಗೆ ತಂದೆ ಸ್ಥಾನದಲ್ಲಿದ್ದೀನಿ ಅಂತ ಆಗಾಗ್ಗೆ ನನ್ನ ಬಗ್ಗೆ ಹೇಳುತ್ತಿದ್ದರು. ನಾನು ಕೂಡ ಅವರನ್ನು ಅಣ್ಣ ಎಂದೇ ಕರೆಯುತ್ತಿದ್ದೆ.
ಎಂಥದ್ದಯ್ಯ ಸ್ನಾನ? ಈ ಬಿಳಿಯ ಬಟ್ಟೆ, ಈ ಸ್ನಾನ ವಸ್ತ್ರಗಳು ನಿನ್ನೊಳಗಿನ ಮತ್ಸರ, ಮೋಸ, ಕೊಳಕುತನವನ್ನು ಶುದ್ಧಗೊಳಿಸ್ತಾವ? ಹಾಗಾದ್ರೆ ಇವನ್ನೆಲ್ಲ ಮಾಡಿ, ಇಲ್ಲಾಂದ್ರೆ ಆಡಂಬರಕ್ಕಾಗಿ ಯಾರನ್ನೋ ಮೆಚ್ಚಿಸೋಕೆ ಮಾಡಬೇಡಿ ಅಂತಿದ್ದ ಮಾತುಗಳು ಶುದ್ಧಾಶುದ್ಧಗಳ ನಿಜಾರ್ಥವನ್ನು ತಿಳಿಸುತ್ತಿತ್ತು. ಯಾವುದಯ್ಯ ಜಾತಿ? ನನಗೆಂಥ ಜಾತಿ? ನಿನ್ನ ನಡವಳಿಕೆನೇ ನಿನ್ನ ಜಾತಿ ಎನ್ನುವಾಗ ಅವರ ಮನಸ್ಸಿನಲ್ಲಿ ಎಲ್ಲರೂ ಬದಲಾಗಿ ಸಮಾನವಾಗಿ ಬಾಳಿ ಎಂಬ ಕಾಳಜಿ ಎದ್ದು ಕಾಣುತ್ತಿತ್ತು. ನಿನ್ನ ತಂದೆ ತಾಯಿ ಯಾರೂಂತ ತಿಳಿಯುವುದು ತುಂಬಾ ಸುಲಭನಪ್ಪ. ನಿನ್ನ ಮಾತು, ನಡವಳಿಕೆ, ಆಚಾರ ವಿಚಾರಗಳೇ ನಿಮ್ಮ ತಂದೆ ತಾಯಿ, ತಿಳಿತಾ? ಅದಕ್ಕೆ ಈ ಜನ್ಮಕ್ಕೆ ಕಾರಣರಾದ ತಂದೆ ತಾಯಿಗಳ ಗೌರವಕ್ಕೆ ಧಕ್ಕೆಯಾಗದಂತೆ, ನೋವಾಗದಂತೆ ಬಾಳಿ ಎಂಬ ಅವರ ಮಾತು ಸಾರ್ವಕಾಲಿಕ ಸತ್ಯ. ಅಪ್ಪ ಬಿಟ್ಟು ಹೋದ ಆಸ್ತಿ ಎಂದರೆ ಅಡಕೆ ಮರ, ಕಾಫಿ ಗಿಡ ಮಾತ್ರ ಅಲ್ಲಪ್ಪ, ನಿನ್ನ ಒಡ ಹುಟ್ಟಿದವರು, ನಿನ್ನ ತಾಯಿ, ಬಂಧುಗಳು ನಿನ್ನ ನಿಜವಾದ ಆಸ್ತಿ ಎಂದೂ ಇವರ್ಯಾರಿಗೂ ದ್ರೋಹ ಮಾಡಬೇಡಿ. ಮನೆ ಬಾಗಿಲಿಗೆ ಬಂದ ಯಾವ ಜೀವಿಗಳಿಗೂ ಅವಮಾನ ಮಾಡಿ ಬರಿಗೈಯಲ್ಲಿ ಕಳಿಸಬೇಡಿ. ಅದೇ ನಿಜವಾದ ಹೋಮ ಹವನ ಎನ್ನುತ್ತಾ ಅಲ್ಲಿದ್ದ ನಮ್ಮೆಲ್ಲರ ಮೌಢ್ಯಗಳನ್ನು ಮಟ್ಟ ಹಾಕಿ ಬಿಡುತ್ತಿದ್ದರು. ನಾವು ಏನೇ ತಪ್ಪು ಮಾಡಿದರೂ ಎಂದೂ ಬೈಯುತ್ತಿರಲಿಲ್ಲ, ಬದಲಿಗೆ ಮೌನವಾಗಿ ಬಿಡುತ್ತಿದ್ದರು. ಒಮ್ಮೆ ಗುರುಗಳು ಯಾರೋ ಒಬ್ಬರಿಗೆ ಬಹಳ ದಿನಗಳಿಂದ ಹಣ್ಣು ಆಹಾರ ಕಳಿಸುತ್ತಿದ್ದರು. ಆದರೆ ಆ ವ್ಯಕ್ತಿಯು ಮತ್ತೆ ಮತ್ತೆ ತಪ್ಪುಗಳನ್ನೇ ಮಾಡುತ್ತಿದ್ದರು. ಅದನ್ನು ತಿಳಿದ ನಾನು ಉದ್ವೇಗದಿಂದ, ಅಲ್ಲ ಸರ್, ನೀವು ಅಷ್ಟೆಲ್ಲ ಮಾಡಿದರೂ ಆತ ಬದಲಾಗಲಿಲ್ಲ ಅಂದ ಮೇಲೆ ನೀವು ಮಾಡಿದ ಕೆಲಸಕ್ಕೆ ಬೆಲೆ ಏನು ಬಂತು, ಏನು ಉದ್ದೇಶ ಸಾಧನೆಯಾಯ್ತು ಎಂದು ಅಸಹನೆಯಿಂದ ಕೇಳಿದೆ. ಅದಕ್ಕೆ ಅವರು, ಅಯ್ಯ, ಯಾರೋ ತಪ್ಪು ಮಾಡ್ತಾರೆ ಅಂತ ನಾನು ನನ್ನ ಕರ್ತವ್ಯ ಬಿಡೋಕಾಗಲ್ಲ. ನಾನು ಸದಾ ನನ್ನ ದಾರಿಲೇ ಇರ್ತೇನೆ. ಬಲವಂತದಿಂದ ನಡೆಯುವುದು ಬದಲಾವಣೆಯಾಗೋಲ್ಲ ಎಂದೋ ಒಂದು ದಿನ ಆತ ಹಿಂತಿರುಗಿ ನೋಡಿ, ಓಹೋ, ನಾನು ತಪ್ಪಿ ನಡೆದೆ ಎಂದು ತಿಳಿದುಕೊಂಡು ಸರಿದಾರಿಗೆ ಬರ್ತಾನಲ್ಲ, ಅದು ನಿಜವಾದ ಬದಲಾವಣೆ. ಹೀಗೆ ಪ್ರತಿಯೊಬ್ಬರೂ ನಡೆದು ಪಥ ನಿರ್ಮಾಣ ಮಾಡಬೇಕು, ಅದೇ ಪರಿವರ್ತನೆ ಎಂದರು. ವಿಪರೀತ ಅಲಂಕಾರ, ಆಡಂಬರದ ವೇಷಭೂಷಣಗಳನ್ನು ಗುರುನಾಥರು ಎಂದೂ ಒಪ್ಪುತ್ತಿರಲಿಲ್ಲ. ಒಮ್ಮೆ ಒಬ್ಬ ವ್ಯಕ್ತಿ ಕೈಗೆ ವಾಚು, ಕುತ್ತಿಗೆಗೆ ಚಿನ್ನದ ಸರ, ಬೆರಳಿಗೆ ಉಂಗುರ ಹಾಕೊಂಡು ತನಗೆ ಸಮಸ್ಯೆ ಇದೆ ಎಂದು ಗುರುನಾಥರಿಗೆ ನಮಸ್ಕರಿಸಿ ನಿಂತ. ಆಗ ಗುರುನಾಥರು, ನಿನಗೆಂಥದ್ದಯ್ಯ ಸಮಸ್ಯೆ? ಪ್ಯಾಂಟ್ ಹಾಕಿದ್ದೀಯೇ, ಸೂಟ್ ಇದೆ, ಉಂಗುರ, ಚೈನ್, ವಾಚು ಎಲ್ಲ ಇದೆ, ಸಮಸ್ಯೆ ಹೇಗಯ್ಯ ಬರುತ್ತೆ? ಸಮಸ್ಯೆ ಇದ್ದಿದ್ರೆ ನನ್ ಹಂಗೆ ಇರ್ತಿದ್ದಿ ಅಲ್ವೇ ಎಂದು ಗದರಿಸಿದರು. ನೀವಾಡುವ ಮಾತುಗಳು, ಕೆಲಸಗಳೇ ನಿಮಗೆ ಆಭರಣವಾಗಬೇಕಪ್ಪ. ಬಾಹ್ಯಾಡಂಬರದಿಂದ ಯಾರಿಗೂ ಪ್ರಯೋಜನವಿಲ್ಲ.
ನಿನ್ನ ಹತ್ರ ಎಂಥ ವಸ್ತುಗಳಿವೆ ಎಂದು ನಾಲ್ಕು ಜನಕ್ಕೆ ತಿಳಿಯುತ್ತೆ, ನಿನ್ನ ಆರ್ಥಿಕ ಸ್ಥಿತಿ ತಿಳಿಯುತ್ತೆ. ಅಷ್ಟು ಬಿಟ್ಟು ನಿನ್ನೊಳಗಿನ ನಿನ್ನನ್ನು ತಿಳಿಯೋಕೆ ಈ ಯಾವ ಅಲಂಕಾರಗಳೂ ಸಹಕರಿಸೋಲ್ಲ ಎಂದರು. ಸದಾ ಅನುಕೂಲವಾಗಿ, ವ್ಯವಸ್ಥಿತವಾಗಿ, ನೆಮ್ಮದಿಯಾಗಿ ಬದುಕಬೇಕಾದ್ದು ನಮ್ಮ ಉದ್ದೇಶವಾಗಬೇಕೇ ವಿನಃ ನಮ್ಮ ಶ್ರೀಮಂತಿಕೆಯ ಪ್ರದರ್ಶನ ಆಗಬಾರ್ದು. ಅದರಿಂದ ನಮ್ಮ ಮೇಲೆ ಜನರ ವಕ್ರದೃಷ್ಟಿ ಬಿದ್ದು ಅಸೂಯೆ ಮತ್ಸರಕ್ಕೆ ಕಾರಣವಾಗುತ್ತೆ ಅಲ್ವೇ? ಮನುಷ್ಯನ ಕಣ್ಣಿಗೆ ಮರವೇ ಸಿಡಿದು ಹೋಗ್ತದಪ್ಪ. ಅದಕ್ಕೆ ಎಂದೂ ಕಣ್ಣು ಬೀಳುವಂತೆ ಬಾಳ್ಬೇಡಿ, ಬದಲಿಗೆ ಸಮಾಜದ ಕಣ್ಣಾಗಿ ಬಾಳಿ ಅಂತಿದ್ರು. ಯಾರನ್ನು ಯಾರೂ ಬಲವಂತವಾಗಿ ತಿದ್ದುವುದಕ್ಕಾಗದು. ಆದರೆ ನಿಮ್ಮ ಒಳ್ಳೆಯ ಆಚರಣೆ ನಡವಳಿಕೆಗಳಿಂದ ಮೌನವಾಗಿ ಅವರು ಕೂಡ ನಿಮ್ಮನ್ನು ಅನುಸರಿಸುವಂತೆ ಮಾಡಿ. ಅದೇ ನಿಜವಾದ ಸಮಾಜ ಸೇವೆ ಅಂತಿದ್ದರು. ಮುತ್ತೈದೆ ಅಂದರೆ ರೇಷ್ಮೆ ಸೀರೆ ಉಟ್ಟು ಮೈತುಂಬ ಬಂಗಾರ ಹೇರ್ಕೊಂಡು ಇರೋದಲ್ಲ ಕಣ್ರಿ. ಯಾವ ಸ್ತ್ರೀಯಲ್ಲಿ ತ್ಯಾಗ, ಸಹನೆ, ಕರುಣೆ, ಕ್ಷಮೆ ಹಾಗೂ ದಯೆ ಈ ಐದು ಮುತ್ತಿನಂತಹ ಗುಣವಿರುವುದೋ ಅವಳನ್ನು ಮುತ್ತೈದೆ ಅಂತಾರಪ್ಪ. ಮೈತುಂಬ ಬಂಗಾರ ಹೇರ್ಕೊಂಡೋರೆಲ್ಲ ಮುತ್ತೈದೆ ಆಗೋಲ್ಲ. ದೇಹಕ್ಕೆ ಬಂಗಾರ ಹಾಕೋದ್ಯಾಕೆ ಗೊತ್ತೇ? ಬಂಗಾರದಂತಹ ನಡವಳಿಕೆ ಇರಬೇಕು ಅನ್ನುವುದಕ್ಕೆ ಸೂಚ್ಯವಾಗಿ ಬಂಗಾರ ಹಾಕ್ಬೇಕೇ ವಿನಃ ಪ್ರದರ್ಶನಕ್ಕಾಗಿ ಅಲ್ಲ ಎನ್ನುತ್ತಿದ್ದರು. ಹೆಂಡತಿ ಗಂಡನಿಗೆ ಚಂದ ಕಾಣ್ಬೇಕೇ ಹೊರತು ಊರಿನವರಿಗಲ್ಲ. ಈಗ ಕಾಲ ಹೇಗ್ ಬಂದಿದೆಯಪ್ಪ ಅಂದ್ರೆ ಹೆಣ್ಣು ಮಕ್ಕಳು ಗಂಡನ ಮುಂದೆ ಹರಕು ಸೀರೆ ಉಟ್ಕೋತಾರೆ, ಪುರೋಹಿತರು ಬಂದ್ರೆ ರೇಷ್ಮೆ ಸೀರೆ ಉಟ್ಕೋತಾರೆ. ಅದಕ್ಕೆ ಬದಲು ಗಂಡನ ಮುಂದೆ ಚಂದಾಗಿ ಕಂಡ್ರೆ ಆ ಗಂಡಸರು ಬೇರೆ ಕಡೆ ಯಾಕೆ ತಿರುಗ್ತಾರೆ ಎಂದು ಸಮಾಜದ ಓರೆ ಕೋರೆಯನ್ನು ನೇರವಾಗಿಯೇ ಚುಚ್ಚುತ್ತಿದ್ದರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.